Hi friends, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟು ಟೈಮ್ ಇವಾಗ ಮಧ್ಯಾಹ್ನ ಮೂರು ಗಂಟೆ. ಈ ಟೈಮಲ್ಲಿ ನಾವು Shivamogga central bus stand vlog ಮಾಡ್ತಾ ಇರೋದು. ನೋಡಿ, ಫಸ್ಟ್ ಒಂದು ಗಾಡಿ ನಮಗೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹೊಸಪೇಟೆ ಶಿವಮೊಗ್ಗ ಮೈಸೂರು ಗಾಡಿ. ನೋಡಿ, ಹಗರಿಬೊಮ್ಮನಹಳ್ಳಿ ಡಿಪೋ ಇಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಹೊಸಪೇಟೆ ಶಿವಮೊಗ್ಗ ಮೈಸೂರು, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ, ಮೈಸೂರು ಗಾಡಿ. ನೋಡಿ, ಇಲ್ಲಿರೋ ಮುಂದೆ ಗಾಡಿ ಹಂಪಿ ಎಕ್ಸ್ಪ್ರೆಸ್ ಅಂತ ಹೇಳಿ ಮುಂದೆ ಬೋರ್ಡಲ್ಲಿದೆ. ಅದಾಗಿ ನೆಕ್ಸ್ಟ್ ನೋಡಿ, ಜಸ್ಟ್ ಈಗ ಬಂದಿರೋ ಮತ್ತೊಂದು ಗಾಡಿ ಇದು ಶಿವಮೊಗ್ಗ ಕ್ಲಾಸಿಕ್ ಗಾಡಿ ಬಂದಿರೋದು. ಶಿಕಾರಿಪುರ ಡಿಪೋ ಗಾಡಿ, ಶಿಕಾರಿಪುರ ಡಿಪೋ ಗಾಡಿ, ಶಿಕಾರಿಪುರ ಟು ಶಿವಮೊಗ್ಗ ಗಾಡಿ. ಹ್ಞೂ ಶಿಕಾರಿಪುರ ಶಿರಾಳಕೊಪ್ಪ ಶಿವಮೊಗ್ಗ. ಇಲ್ಲಿ ಸಿಟಿ ಗಾಡಿ ಹೋಗ್ತದೆ. Ex B M T C ಗಾಡಿ ನೋಡಿ, ಶಿವಮೊಗ್ಗ ಡಿಪೋ ಗಾಡಿ ಇದು. ಇಲ್ಲಿ ಹೋಗ್ತಾರೆ ಗಾಡಿ X B M T C. ನೋಡಿ, ಶಿಕಾರಿಪುರ ಸೊರಬ ಶಿಕಾರಿಪುರ ಗಾಡಿ ನೋಡಿ ಎಷ್ಟು ಜನ ಬರುತ್ತೆ. ಬಸ್ಸಿನ ವನ ಪಾಯಿಂಟ್ ಹಾಕಿಲ್ಲ. ಶಿವಮೊಗ್ಗ ಭದ್ರಾವತಿ ಗಾಡಿ, ಶಿವಮೊಗ್ಗ ವಿಭಾಗ Bhadravati ex B M T C ಗಾಡಿ ನೋಡಿ, ಶಿವಮೊಗ್ಗ ಡಿಪೋ ಗಾಡಿ, ಶಿವಮೊಗ್ಗ ಭದ್ರಾವತಿ. ಅದಾಗಿ ನೋಡಿ ಹಿಂದೆ ಬರ್ತಾ ಇರೋದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಶಿವಮೊಗ್ಗ ಕುಂದಾಪುರ ಗಾಡಿ ನೋಡಿ ಅಲ್ಲಿ ಬರ್ತಾ ಇರೋದು. ಬೆಂಗಳೂರು ಶಿವಮೊಗ್ಗ ಕುಂದಾಪುರ, ಅರಸೀಕೆರೆ, ತೀರ್ಥಹಳ್ಳಿ, ಸಿದ್ದಾಪುರ್, ಶಿವಮೊಗ್ಗ, ಹಾಲಾಡಿ, ಮುರುಡೇಶ್ವರ, ಕುಂದಾಪುರ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ನೋಡಿ, ಸೊರಬ ಶಿವಮೊಗ್ಗ ಗಾಡಿಯಲ್ಲಿ ಬಂದಿರೋದು ಈ ಗಾಡಿ ಸೊರಬ ಶಿವಮೊಗ್ಗ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಶಿಕಾರಿಪುರ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಅದು. ಶಿರಾಳಕೊಪ್ಪ, ಶಿಕಾರಿಪುರ, ಸೊರಬ ಹಿರಿಯರ ಗಾಡಿ. ಮೂರು ಗಂಟೆ ಐದು ನಿಮಿಷ ಟೈಮು. ಈ ಟೈಮಲ್ಲಿ ಹೋಗ್ತದೆ ಸೊರಬ ಶಿವಮೊಗ್ಗ ಗಾಡಿ ನೋಡಿ ಫ್ರೆಂಡ್ಸ್. ನೋಡಿ, ನಾವು ಶಿವಮೊಗ್ಗ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಆಗಿದ್ದೀವಿ. ಮಧ್ಯಾಹ್ನ ಟೈಮು ಮೂರು ಗಂಟೆ ಟೈಮು, ಮೂರು ಗಂಟೆ ಐದು ನಿಮಿಷದಿಂದ ಮೂರು ಮೂರು ಗಂಟೆ ಐದು ನಿಮಿಷದಿಂದ ಲಾಗ್ ಮಾಡ್ತಾ ಇರೋದು. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತದೆ ಧರ್ಮಸ್ಥಳ ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿರೋದು. ಧರ್ಮಸ್ಥಳ ಹುಬ್ಬಳ್ಳಿ ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ಗಾಡಿ ಇದು. ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್, ಹಾನ್ ಶಿರಾಳಕೊಪ್ಪ, ಶಿಕಾರಿಪುರ, ಆನವಟ್ಟಿ, ಹಾನಗಲ್, ಬಂಕಾಪುರ್, ಶಿಗ್ಗಾವಿ, ಹುಬ್ಬಳ್ಳಿ ಗಾಡಿ ನೋಡಿ. ರೂಟೇ ಡಿಫ್ರೆಂಟ್ ಫ್ರೆಂಡ್ಸ್. ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ ಇದು, ಧರ್ಮಸ್ಥಳ ಡಿಪೋ ನೋಡಿ. ಬಿ ಎಸ್ ಫೋರ್ ಗಾಡಿ. ಜನ ನೋಡಿ ಎಷ್ಟಿದೆ, ಬಟ್ ಬಸ್ಸುಗಳು ಅಷ್ಟೇ ಕಮ್ಮಿ ಇದೆ ಫ್ರೆಂಡ್ಸ್. ಹೆವಿ ಕ್ರೌಡ್ ಇರೋದು ಬಸ್ ಸ್ಟ್ಯಾಂಡಲ್ಲಿ. ಶಿವಮೊಗ್ಗ ಬಸ್ ನಿಲ್ದಾಣ ಇವಾಗ ನಾವು ಪ್ರೆಸೆಂಟ್ ಲಾಗ್ ಮಾಡ್ತಾ ಇರೋದು. ನೋಡಿ ಯಾವ ಥರ ಇದೆ ಅಂತೇಳಿ. ಬಸ್ಗಳು ಅಷ್ಟೇ ಶಾರ್ಟೇಜ್ ಇದೆ, ಎಷ್ಟು ಕ್ರೌಡ್ ಇದೆ ಅಷ್ಟೇ ಶಾರ್ಟೇಜ್ ಇದೆ ಬಸ್ಗಳೆಲ್ಲ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹೊನ್ನಳ್ಳಿ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾರ, ಹೊನ್ನಳ್ಳಿ ಡಿಪೋ. ಅದಾಗೆ ಇಲ್ಲಿ ಏನು ಎರಡು ಗಾಡಿ ಅಂತಲ್ಲ, ಎರಡು ಗಾಡಿ ಬಂದ್ಬಿಟ್ಟು ಚಿತ್ರದುರ್ಗ ಶಿವಮೊಗ್ಗ ಗಾಡಿ ನೋಡಿ ಎರಡು, ವಯಾ ಚನ್ನಗಿರಿ ಹೊಳಲ್ಕೆರೆ ಶಿವಮೊಗ್ಗ ಡಿಪೋ, ಅದು ಶಿವಮೊಗ್ಗ ಡಿಪೋನೇ ಎರಡು ಎರಡು ಗಾಡಿ ಅದು. ಅದೇ ರಾಯಚೂರು ಗಾಡಿ ನಿಂತಿದೆ ನೋಡಿ ಇಲ್ಲೊಂದು ಗಾಡಿ, ರಾಯಚೂರು ಶಿವಮೊಗ್ಗ ಗಾಡಿ ಇದು. ರಾಯಚೂರು ಫಸ್ಟ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. Raichur first depot, Raichur Shivamogga, Raichur, Manvi, Sindhanur, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ ಗಾಡಿ. ಇವಾಗ ನೈಟ್ ರಿಟರ್ನ್ ಹೋಗೋ ಗಾಡಿ ಇದು. ಅಲ್ಲಿವರೆಗೆ ಇಲ್ಲೇ ವೇಟಿಂಗ್ ಇರ್ತಂದರೆ ಇದೇ ಗಾಡಿ ಡೇದಲ್ಲಿ ಬಂದು ಕಳಿಸಿ ಮತ್ತೆ ನೈಟ್ ರಿಟರ್ನ್ ಹೋಗುತ್ತೆ ಗಾಡಿ. ಮತ್ತು ನೈಟ್ ಗಾಡಿ ಬಂದು ಅದು ನ ಬೆಳಗ್ಗೆ ಶಿವಮೊಗ್ಗ ರೀಚ್ ಆಗಿ ನೈಟ್ ರಾಯಚೂರು ಬಿಟ್ಟು ಬೆಳಗ್ಗೆ ಶಿವಮೊಗ್ಗ ರೀಚ್ ಆಗಿ ಮತ್ತೆ ಬೆಳಗ್ಗೆ ಇಲ್ಲಿಂದ ರಾಯಚೂರು ಹೋಗುತ್ತೆ ನೋಡಿ. ಎರಡು ಗಾಡಿ ನಾಲ್ಕು ಟ್ರಿಪ್ಪು ನೋಡಿ. ಶಿವಮೊಗ್ಗ ಶೃಂಗೇರಿ ಇಲ್ಲಿರೋ ಗಾಡಿ ನಮ್ಮ ಮುಂದೆ ಏನು ಕಾಣಿಸ್ತದಲ್ಲ, ಶಿವಮೊಗ್ಗ ಶೃಂಗೇರಿ, ಶಿವಮೊಗ್ಗ ಕೊಪ್ಪ, ಎನ್ ಆರ್ ಪುರ, ಮುತ್ತಿನಕೊಪ್ಪ, ಹರಿಹರಪುರ, ಶೃಂಗೇರಿ ನೋಡಿ. ಶಿವಮೊಗ್ಗ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಭದ್ರಾವತಿ ಗಾಡಿ ಹೋಗ್ತಾ ಇರೋದು ಫ್ರೆಂಡ್ಸ್ ನೋಡಿ. ತಿರುವಣ್ಣಾಮಲೈ ಶಿವಮೊಗ್ಗ ಗಾಡಿ ಬಂದಿರೋದು. ತಿರುವಣ್ಣಾಮಲೈ ಶಿವಮೊಗ್ಗ ಇಲ್ಲಿರೋ ಗಾಡಿ. ತಿರುವಣ್ಣಾಮಲೈ ಬೆಂಗಳೂರು ಶಿವಮೊಗ್ಗ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಶಿವಮೊಗ್ಗ ಗಾಡಿ. ನಿಮಗೆ ಮುಂದೆ ಕಾಣಿಸ್ತಾ ಇರೋದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬಳ್ಳಾರಿ ಶಿವಮೊಗ್ಗ, ಬಳ್ಳಾರಿ, ರಾಂಪುರ್, ಹಾನಗಲ್ ಕ್ರಾಸ್, ಚಳ್ಳಕೆರೆ, ಚಿತ್ರದುರ್ಗ, ಹೊಳಲ್ಕೆರೆ, ಚನ್ನಗಿರಿ, ಶಿವಮೊಗ್ಗ ನೋಡಿ. ಬಳ್ಳಾರಿ ಸೆಕೆಂಡ್ ವಿಭಾಗ, ಸಾರಿ ಬಳ್ಳಾರಿ ಸೆಕೆಂಡ್ ಡಿಪೋ. ಶಿವಮೊಗ್ಗ ಹೊನ್ನಾಳಿ ಗಾಡಿ ಹೋಗ್ತಾ ಇರೋದು ಈಗ ಹೊನ್ನಾಳಿ ಡಿಪೋದು. ಅದಾಗಿಂದ ಇಲ್ಲೊಂದು ಗಾಡಿ ಉಡುಪಿಯಿಂದ ಬಂದಿದೆ ಗಾಡಿ, ಸಿಟಿ ಗಾಡಿ ನೋಡಿ. ಶಿವಮೊಗ್ಗ ಆಗುಂಬೆ ಗಾಡಿ ನೋಡಿ ಮುಂದೆ ಕಾಣಿಸ್ತಾರೆ. ಶಿವಮ್ ಶಿವಮೊಗ್ಗ ಆಗುಂಬೆ ಉಡುಪಿ ಡಿಪೋ, ಮಂಗಳೂರು ವಿಭಾಗ ಉಡುಪಿ ಉಡುಪಿ ಡಿಪೋ ಅಂತ ಪಡತ್ತೆ ನೋಡಿ. ಶಿವಮೊಗ್ಗ ತೀರ್ಥಹಳ್ಳಿ, ಶಿವಮೊಗ್ಗ ಆಗುಂಬೆ, ತೀರ್ಥಹಳ್ಳಿ, ಹೆಬ್ರಿ, ಮಣಿಪಾಲ್, ಉಡುಪಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಶಿವಮೊಗ್ಗ ಉಡುಪಿ. ಅದಾಗಿ ನೆಕ್ಸ್ಟ್ ಕಾಣಿದ್ರೆ ಶಿವಮೊಗ್ಗ ಚಿತ್ರದುರ್ಗ ಗಾಡಿ, ಹೊಳೆಹೊನ್ನೂರು, ಚನ್ನಗಿರಿ, ಹೊಳಲ್ಕೆರೆ. ಎರಡು ಗಾಡಿನೂ ಸೇಮ್ ಇದೆ. ಇದು ಶಿಕಾರಿಪುರ, ಇದು ಶಿವಮೊಗ್ಗ ಡಿಪೋ ಗಾಡಿನೂ ಸೇಮ್ ರೂಟ್ ನೋಡಿ ಎರಡು ಗಾಡಿ. ಅದಾಗಿ ಈ ಕಡೆ ಬಂದಿರೋ ಗಾಡಿ ಇಲ್ಲೆಲ್ಲ ಚಿತ್ರದುರ್ಗ ಆಲ್ಮೋಸ್ಟ್ ಗಾಡಿ ಅವೇ ಅಂತ ಇರೋದು ನೋಡಿ. ಈಗ ಇದು ಚಿತ್ರದುರ್ಗ ಶಿವಮೊಗ್ಗ ಸೇಮ್ ರೂಟ್ ಎರಡು ಗಾಡಿ, ಹೊಳೆಹೊನ್ನೂರು, ಹೊಳಲ್ಕೆರೆ, ಚನ್ನಗಿರಿ. ಇಲ್ಲೊಂದು X B M T C ಗಾಡಿ ನಿಂತ್ಕೊಂಡಿದೆ. ಫಸ್ಟ್ ನೋಡಿ ಕುಂದಾಪುರ ಗಾಡಿನ ಆಲ್ರೆಡಿ ರಿಟರ್ನ್ ತೆಗಿತಾ ಇದೆ ಇವಾಗ. ಬೆಂಗಳೂರು ಶಿವಮೊಗ್ಗ ಕುಂದಾಪುರ ಗಾಡಿ ಹೋಗ್ತಾ ಇದೆ ನೋಡಿ ಈಗ ಆಲ್ರೆಡಿ. ಬೆಂಗಳೂರು ಶಿವಮೊಗ್ಗ ಕುಂದಾಪುರ, ಬೆಂಗಳೂರು ತುಮಕೂರು, ಅರಸೀಕೆರೆ, ಕಡು ಕಡೂರು, ಭದ್ರಾವತಿ, ಶಿವಮೊಗ್ಗ, ತೀರ್ಥಹಳ್ಳಿ, ಸಿದ್ದಾಪುರ, ಶಂಕರನಾರಾಯಣ, ಹಾಲಾಡಿ, ಬಿದರಕಟ್ಟೆ, ಕೋಟೇಶ್ವರ, ಕುಂದಾಪುರ ಗಾಡಿ. ಓ ತುಂಬ ಇದೆ. Kundapura depot B S four ಗಾಡಿ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಒಂದು ಅಲ್ಲಿ ಕಾಣಿಸ್ತಾರೆ ಸಾಗರ ಶಿವಮೊಗ್ಗ ಗಾಡಿ ಒಂದು, ಇನ್ನೊಂದು ಗಾಡಿ ಈ ಕಡೆ ಬಂದ್ಬಿಟ್ಟು ಚಿಕ್ಕಮಗಳೂರು ಡಿಪೋ ಗಾಡಿ ಇದೆ. ನೋಡೋಣ ಇದು ಯಾವ ಗಾಡಿ ಅಂತೇಳಿ.
ಇಲ್ಲಿರೋ ಗಾಡಿ ಬೋರ್ಡ್ ರಿಮೂವ್ ಆಗಿದೆ. ಮೂಡಿಗೆರೆ ಡಿಪೋ ಫ್ರೆಂಡ್ಸ್ ಗಾಡಿ. ಇಲ್ಲಿರೋ ಗಾಡಿ ಹಿಂದೆ ಇದೆ ಬೋರ್ಡು, ಹಿಂದೆಯಿಂದ ನೋಡಿಬಿಡೋಣ. ಹಿಂದೆ ಇದೆ ನೋಡಿ, ಹುನಗುಂದ ಚಿಕ್ಕಮಗಳೂರು ಗಾಡಿ ಇದು. ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಕಡೂರು, ಮೂ ಚಿಕ್ಕಮಗಳೂರು, ಮೂಡಿಗೆರೆ ನೋಡಿ. ಮೂಡಿಗೆರೆ ಡಿಪೋ, ಚಿಕ್ಕಮಗಳೂರು ಭಾಗ ಮೂಡಿಗೆರೆ ಡಿಪೋ ನೋಡಿ. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಗಜೇಂದ್ರಗಡ ಡಿಪೋ ಗಾಡಿ ಒಂದು ಬರ್ತಾ ಇದೆ. ಗಜೇಂದ್ರಗಡ ಹಾಸನ ಗಾಡಿ ನೋಡಿ, ಗಜೇಂದ್ರಗಡ ಹಾಸನ ನೀವು ಅನ್ಕೋತೀನಿ. ಗಜೇಂದ್ರಗಡ ಹಾಸನ ನೋಡಿ ಇಲ್ಲಿ ಗಜೇಂದ್ರಗಡ, ಶಿವಮೊಗ್ಗ, ಅರಸೀಕೆರೆ, ಹಾಸನ ವಯ ಲಕ್ಷ್ಮೇಶ್ವರ, ಹಾನಗಲ್, ಶಿರಾಳಕೊಪ್ಪ, ಶಿಕಾರಿಪುರ, ಕಡೂರು ನೋಡಿ. ಅಲ್ಲಿ ಬರ್ತಾ ಇರೋದು ಉಡುಪಿ ಡಿಪೋ ಗಾಡಿ, ಇವಾಗ ಪಾಯಿಂಟ್ ಹಾಕ್ತಾರೆ ಗಾಡಿ. ಅದಾಗಿಂದ ಯಲ್ಲಾಪುರ ಮಡಿಕೇರಿ ಗಾಡಿ ಇದೆ, ನೋಡೋಣ. ಮುಂದೆ ಫ್ರೆಂಡ್ಸ್ ನೋಡಿ, ಯಲ್ಲಾಪುರ ಮಡಿಕೇರಿ, ಯಲ್ಲಾಪುರ್, ಸಿರ್ಸಿ, ಸಿದ್ದಾಪುರ್, ಸಾಗರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಹಾಸನ, ಮಡಿಕೇರಿ ಗಾಡಿ ನೋಡಿ ಇಲ್ಲಿರೋದು. ಯಲ್ಲಾಪುರ ಡಿಪೋ, ಉತ್ತರ ಕನ್ನಡ ಭಾಗ ಯಲ್ಲಾಪುರ ಡಿಪೋ ನೋಡಿ. ಸ್ಟಿಕ್ಕರ್ ಎಲ್ಲ ಫಸ್ಟ್ ಎಲ್ಲ ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ರು ಫ್ರೆಂಡ್ಸ್. ಇದು ಡಿ ಸಿ ಆರ್ಡ್ರಿಂದ ಸ್ಟಿಕರಿಂಗ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಹಂಗಾಗಿ ಗಾಡಿ ನೋಡಿ ಎಷ್ಟೊಂದು ಇದಾಗಿ ಕಾಣಿಸ್ತದೆ. ಮೊದಲೆಲ್ಲ ಸೂಪರಾಗಿತ್ತು ಗಾಡಿ, ಇವಾಗ ನೋಡಿ ಯಾವ ಥರ ಕಾಣಿಸ್ತದೆ ಅಂತೇಳಿ ತುಂಬ ಬೇಜಾರಾಗ್ತದೆ ಗಾಡಿ ನೋಡೋಕ್ಕೆ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಶಿವಮೊಗ್ಗ ಹಾಸನ ಗಾಡಿ ನೋಡಿ. ಶಿವಮೊಗ್ಗ ಹಾಸನ, ಹಾಸನ ಸೆಕೆಂಡ್ ಡಿಪೋ ಗಾಡಿ, ಶಿವಮೊಗ್ಗ ಹಾಸನ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಶಿವಮೊಗ್ಗ ಗಾಡಿ ನೋಡಿ. ಅರಸೀಕೆರೆ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಮೈಸೂರು ಶಿವಮೊಗ್ಗ, ಮೈಸೂರು, ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ, ಅರಸೀಕೆರೆ, ಕಡೂರು, ಶಿವಮೊಗ್ಗ ಗಾಡಿ ನೋಡಿ ಹಿಂದೆ ಕಾಣಿಸ್ತಾ ಇರೋದು ಮೈಸೂರು ಶಿವಮೊಗ್ಗ. ಅದಾಗಿನ ಅಲ್ಲಿ ಕಾಣಿಸ್ತಾರೆ ಅಶ್ವಮೇಧ ಕ್ಲಾಸಿಕ್ ಗಾಡಿ ಕಾಣಿಸ್ತದಲ್ಲ, ಅದೇನು ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಶಿವಮೊಗ್ಗ ಬೆಂಗಳೂರು ನೋಡಿ. ಇಲ್ಲಿ ಬರ್ತಾ ಇರೋ ಗಾಡಿ ಮುಂದೆ ಶಿವಮೊಗ್ಗ ಹೊಸದುರ್ಗ ವಯ ಅಂಜಂಪುರ ಗಾಡಿ, ಶಿವಮೊಗ್ಗ ಹೊಸದುರ್ಗ. ಇಲ್ಲಿ ಇದಾವೆ ಇನ್ನೂ ಗಾಡಿಗಳು, ಇನ್ನೂ ಮೂರು ಗಾಡಿ. ಒಂದು ತಿರುವಣ್ಣಾಮಲೈ ಗಾಡಿ, ಮತ್ತೊಂದು ಗಾಡಿ ಕಾಣಿಸ್ತದೆ ಇಲ್ಲಿ. ಹೊಸದುರ್ಗ ಜನ ನೋಡಿ ಹೆಂಗೆ ಹೋಗ್ತಾರೆ ಫ್ರೆಂಡ್ಸ್. ಇದು ಗಾಡಿ ಶಿವಮೊಗ್ಗ ಡಿಪೋ ಗಾಡಿ, ಶಿವಮೊಗ್ಗ ಬೆಂಗಳೂರು ಗಾಡಿ ನೋಡಿ ಮುಂದೆ ಬೋರ್ಡ್ ಕಾಣಿಸ್ತದೆ. ಶಿವಮೊಗ್ಗ ಬೆಂಗಳೂರು, ಶಿವಮೊಗ್ಗ ಕಡೂರು, ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು. ಶಿವಮೊಗ್ಗ ವಿಭಾಗ ಶಿವಮೊಗ್ಗ ಡಿಪೋ ಗಾಡಿ, ಶಿವಮೊಗ್ಗ ಬೆಂಗಳೂರು. ಮೈಸೂರಿಗೆ ಹೋಗ್ತಾ ಇದೀವಿ ವಾಪಸ್, ಶಿವಮೊಗ್ಗ ಮೈಸೂರು ಗಾಡಿ, ಅರಸೀಕೆರೆ ಡಿಪೋ ಗಾಡಿ, ಚಿಕ್ಕಮಗಳೂರು ಭಾಗ ಅರಸೀಕೆರೆ ಡಿಪೋ, ಚಿಕ್ಕಮಗಳೂರು ಮೈಸೂರು ಗಾಡಿ ಅದು. ಅದಾಗಿನ ಇಲ್ಲಿರೋ ಗಾಡಿ ಕಾಣಿಸ್ಕೊಂಡ್ಬಿಟ್ಟು ತಿರುವಣ್ಣಾಮಲೈ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಶಿವಮೊಗ್ಗ ತಿರುವಣ್ಣಾಮಲೈ, ಶಿವಮೊಗ್ಗ ಬೆಂಗಳೂರು ತಿರುವಣ್ಣಾಮಲೈ ಗಾಡಿ ಅಲ್ಲಿ ಕಾಣಿಸ್ತದೆ.
ಅದಾಗಿ ಮುಂದೆ ಕಾಣಿಸ್ತಾರೆ ಶಿವಮೊಗ್ಗ ಬೆಂಗಳೂರು ಗಾಡಿ ನೋಡಿ. ಇದು ಅರಸೀಕೆರೆ ಡಿಪೋ ಗಾಡಿ. ಶಿವಮೊಗ್ಗ ಬೆಂಗಳೂರು, ಶಿವಮೊಗ್ಗ ಕಡೂರು ತುಮಕೂರು ಬೆಂಗಳೂರು. ಇಲ್ಲಿ ಮುಂದೆ ಕಾಣಿಸ್ತಿರೋದು ಶಿವಮೊಗ್ಗ ಭದ್ರಾವತಿ ಕಡೂರು ಅರಸೀಕೆರೆ ತಿಪಟೂರು ಗುಬ್ಬಿ ತುಮಕೂರು ಬೆಂಗಳೂರು ಗಾಡಿ ನೋಡಿ. ಇದು ಚಿಕ್ಕಮಗಳೂರು ವಿಭಾಗ ಅರಸೀಕೆರೆ ಡಿಪೋ ನೋಡಿ. ಹಿಂದೆ ಕಾಣಿಸ್ತಾ ಇದೆ ಬೋರ್ಡು ನಿಮ್ಗೆ. ಶಿವಮೊಗ್ಗ ಭದ್ರಾವತಿ ಕಡೂರು ಅರಸೀಕೆರೆ ತಿಪಟೂರು ಗುಬ್ಬಿ ತುಮಕೂರು ಬೆಂಗಳೂರು ಹೊಸೂರು ಕೃಷ್ಣಗಿರಿ ತಿರುವಣ್ಣಾಮಲೈ. ಶಿವಮೊಗ್ಗ ವಿಭಾಗ ಶಿವಮೊಗ್ಗ ಡಿಪೋ. ಆಮೇಲೆ ಹೊಸ ರೂಟ್ ಆಗಲೇ ಹೇಳಿದ್ನಲ್ಲ, ಅದನ್ನು ಒಂದ್ಸಲ ನೋಡ್ಬಿಡೋಣ. ಗಜೇಂದ್ರಗಡ ಹಾಸನ ಗಾಡಿ ನಿಮ್ಮ ಮುಂದೆ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿರೋ ಗಾಡಿ ಗಜೇಂದ್ರಗಡ ಹಾಸನ, ಗಜೇಂದ್ರಗಡ ಗದಗ್ ಲಕ್ಷ್ಮೇಶ್ವರ ಸವಣೂರು ಬಂಕಾಪುರ್ ಹಾನಗಲ್ ಶಿರಾಳಕೊಪ್ಪ ಶಿಕಾರಿಪುರ ಶಿವಮೊಗ್ಗ ಭದ್ರಾವತಿ ಕಡೂರು ಅರಸೀಕೆರೆ ಹಾಸನ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಗಜೇಂದ್ರಗಡ ಡಿಪೋ ಫ್ರೆಂಡ್ಸ್ ಗಾಡಿ ಇದು ನೋಡಿ. ಇಲ್ಲಿ ಬರ್ತಾ ಇರೋದು ಗದಗ ಮೈಸೂರು ಗಾಡಿ ನೋಡಿ. ಗದಗ ಮೈಸೂರು, ಗದಗ ಶಿವಮೊಗ್ಗ ಮೈಸೂರು ವಯಾ ಹಾವೇರಿ ಹರಿಹರ ಕಡೂರು ಅರಸೀಕೆರೆ ಚನ್ನಪಟ್ಟಣ ಕೆ ಆರ್ ಪೇಟೆ ಮೈಸೂರು ಗಾಡಿ ನೋಡಿ ಹೋಗ್ತಾ ಇರೋದು. ಇದು ಗ್ರಾಮಾಂತರ ಸಾರಿಗೆ ಶಿವಮೊಗ್ಗ ಡಿವಿಷನ್ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗುತ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much.